ವಿಡಿಯೋಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. PDF ಲಿಂಕ್ಗಳನ್ನು ಕೊಟ್ಟಿದ್ದೀನಿ, ಪಾಸಿಂಗ್ ಪ್ಯಾಕೇಜ್ ಇದ್ದಾವೆ. ಎಲ್ಲವನ್ನು ನೋಡಿದರೆ ಖಂಡಿತವಾಗಿ ಒಳ್ಳೆಯ ಅಂಕಗಳನ್ನು ಪಡೆದು ಪಾಸ್ ಆಗ್ತೀರಿ ಅಂತ ಹೇಳ್ತಾ, ಸೊ ಒಂದ್ಸರಿ ಡಿಸ್ಕ್ರಿಪ್ಷನ್ ಚೆಕ್ ಬಾಕ್ಸ್ನಲ್ಲಿ ಹೋಗಿ ಎಲ್ಲ ಹೊಸ ಕ್ವಶನ್ ಪೇಪರ್ಸ್ ಇದಾವೆ. ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಪಿ ಪೇಸ್ಟ್ ಯೂಟ್ಯೂಬರ್ಸ್ ಅಲ್ಲ, ಕ್ವಾಲಿಟಿ ಇದ್ದಾವೆ, ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ, ಅದರ ಬೆನಿಫಿಟನ್ನು ತಗೊಳ್ರಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತೀನಿ. ಸಸ್ಯಗಳಲ್ಲಿ ಝೈಲಮ್ನ ಹೊಣೆಗಾರಿಕೆ ಏನು? ಹೊಣೆಗಾರಿಕೆ ಅಂದರೆ ಕೆಲಸ, ನೀರಿನ ಸಾಗಾಣಿಕೆ. ಕೆಳಗಿನವುಗಳಲ್ಲಿ ಯಾವ ಪ್ರಕಾರ ಔಷಧಿಗಳನ್ನು ಅಜೀರ್ಣತೆಯ ಚಿಕಿತ್ಸೆಗೆ ಬಳಸ್ತೀವಿ? ಉತ್ತರ ಆಮ್ಲಶಾಮಕ. Zn plus 2 HCl ZnCl2 plus H2 ಈ ರಾಸಾಯನಿಕ ಕ್ರಿಯೆಯನ್ನು ಗಮನಿಸಿದಾಗ ಯಾವ ಕ್ರಿಯೆ ನಡೆದಿದೆ ಅಂತ ಕೇಳ್ಬೋದು. ಸ್ಥಿತಿ ಬದಲಾವಣೆಯಾಗಿದೆ, ಅನಿಲ ಬಿಡುಗಡೆಯಾಗಿದೆ, ತಾಪ ಬದಲಾವಣೆ. ಸೊ ಮೇಲಿನ ಎಲ್ಲವೂ ಅನ್ನೋದನ್ನೇ ಸರಿ ಇದೆ. 12 ವೋಲ್ಟ್ ವಿಭವಾಂತರ ಹೊಂದಿರುವ ಎರಡು ಬಿಂದುಗಳ ನಡುವೆ 2 C ಆವೇಶಗಳು ಚಲಿಸಿದಾಗ ಆಗೋ ಕೆಲಸವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ 24 ಜೂಲ್. ಕೆಳಗಿನವುಗಳಲ್ಲಿ ಯಾವುದು ದ್ರವರೂಪದ ಧಾತು ಅಲ್ಲ? ಅಯೋಡಿನ್. ನೆಕ್ಸ್ಟ್, ನಿಮ್ನ ದರ್ಪಣದ ಮುಂದೆ ಸಿ ಮತ್ತು ಎಫ್ಗಳ ನಡುವೆ ವಸ್ತು ಇಟ್ಟಾಗ ಪ್ರತಿಬಿಂಬದ ಗಾತ್ರ ಹೇಗೆ ಮೂಡಿಬರ್ತದೆ? ದೊಡ್ಡದಾದ. ಇನ್ನು ಪೈರುವೇಟ್ನ ವಿಭಜನೆಯಿಂದ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ ಬಿಡುಗಡೆಯಾಗುವ ಸ್ಥಳ ಯಾವುದು? ಮೈಟೊಕಾಂಡ್ರಿಯಾ. ಒಂದು ದ್ರಾವಣ ನೀಲಿ ಲಿಟ್ಮಸ್ ಅನ್ನ ಕೆಂಪು ಬಣ್ಣಕ್ಕೆ ಬದಲಾಯಿಸಿದರೆ ಅದರ pH ಮೌಲ್ಯ ಎಷ್ಟಾಗ್ತದೆ? 4. ಇನ್ನು ವಿದ್ಯುತ್ ಪ್ರವಾಹದ SI ಮಾನ ಕೇಳಿದ್ದಾರೆ, ಆಂಪಿಯರ್. ಫ್ಯಾರಡೆ ಪ್ರಯೋಗದಲ್ಲಿ ಉತ್ಪತ್ತಿಯಾಗುವ ಪ್ರೇರಿತ ವಿದ್ಯುತ್ ನೇರ ವಿದ್ಯುತ್ ಅಲ್ಲ ಏಕೆ ಅಂತ ಕೇಳಿದ್ದಾರೆ. ನೋಡಿ, ಅಂದರೆ ಕಾಂತಕ್ಷೇತ್ರ ಬದಲಾಗುತ್ತಿರುವುದರಿಂದ ಅದು ನೇರ ವಿದ್ಯುತ್ ಅಲ್ಲ ಅಂತ ನಾವೇನು ಮಾಡ್ಬೋದು, ಉತ್ತರವನ್ನ ಬರಿಬಹುದು. ಇನ್ನು ನೈಸರ್ಗಿಕ ರೋಹಿತಕ್ಕೆ ಒಂದು ಉದಾಹರಣೆ ಕೊಡಿ ಅಂತ ಪ್ರಶ್ನೆ ಇದೆ. ಸೊ ಅಲ್ಲಿ ಇರ್ತಕ್ಕಂಥ ಉತ್ತರ ಏನಪ್ಪಾ ಅಂತಂದ್ರೆ ಕಾಮನಬಿಲ್ಲು. ಸೊ ಕಾಮನಬಿಲ್ಲು ಅನ್ನೋದು ಒಂದು ನೈಸರ್ಗಿಕ ರೋಹಿತಕ್ಕೆ ಉದಾಹರಣೆ ಆಗ್ತದೆ. ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಬಳಿಯುವುದು ಏಕೆ? ನೋಡಿ, ತೇವಾಂಶ ಮತ್ತು ಗಾಳಿಯೊಂದಿಗೆ ವರ್ತಿಸಿ ಕಬ್ಬಿಣ ತುಕ್ಕು ಹಿಡಿಯುವುದನ್ನ ತಡೆಗಟ್ಟುವ ಸಲುವಾಗಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಅದಕ್ಕೆ ಬಣ್ಣನೇ ಬಳಿದಿರ್ತಾರೆ ಕಬ್ಬಿಣದ ವಸ್ತುಗಳಲ್ಲಿ. ಗಡಸು ನೀರನ್ನ ಮೆದುಗೊಳಿಸಲು ಬಳಸುವ ಸೋಡಿಯಂ ಸಂಯುಕ್ತ ಯಾವುದು? ಮೋಸ್ಟ್ ಇಂಪಾರ್ಟೆಂಟ್ ಸೋಡಿಯಂ ಕಾರ್ಬೋನೇಟ್, ಅದನ್ನು ವಾಷಿಂಗ್ ಸೋಡಾ ಅಂತಾನು ಕೂಡ ಕರಿತೀವಿ. ಅದರ ಸೂತ್ರ Na2CO3 2H2O ಅನ್ನೋದು ಸರಿಯಾದ ಉತ್ತರ ಆಗ್ತದೆ. ಎರಡು ದ್ರವಲೋಹಗಳನ್ನು ಹೆಸರಿಸಿ ಕೇಳಿದ್ದಾರೆ, ಪಾದರಸ ಮತ್ತು ಗ್ಯಾಲಿಯಂ. ಆಧುನಿಕ ಆವರ್ತ ಕೋಷ್ಟಕದ ನಿಯಮ ಅಥವಾ ಹೇಳಿಕೆಯನ್ನ ಬರೀರಿ. ನೋಡಿ, ಏನ್ ಹೇಳ್ತದಂದ್ರೆ ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೀಯ ಪುನರಾವರ್ತನೆಗಳ ಮೊತ್ತ ಆಗಿರ್ತದೆ ಅನ್ನೋದೇ ಅದರ ಉತ್ತರ ಇತ್ತು. ಇನ್ನು ಮುಂದಿನ ಪ್ರಶ್ನೆ ಏನಿದೆ ಅಂತಂದ್ರೆ ಕೊಬ್ಬಿನ ಎಮಲ್ಸೀಕರಣ ಅಂದ್ರೆ ಏನು ಅಂತಕ್ಕದ್ದನ್ನ ಕೇಳಿದ್ದಾರೆ. ಇಲ್ಲಿ ಕೊಬ್ಬಿನ ಎಮಲ್ಸೀಕರಣದ ಡೆಫಿನೇಷನ್ ಅಂದ್ರೆ ನಮ್ಮ ಆಹಾರದಲ್ಲಿರುವ ಕೊಬ್ಬಿನ ದೊಡ್ಡ ದೊಡ್ಡ ಕಣಗಳು ಪಿತ್ತರಸದಲ್ಲಿರುವ ಲವಣಗಳ ಸಹಾಯದಿಂದ ಚಿಕ್ಕ ಚಿಕ್ಕ ಕಣಗಳಾಗಿ ವಿಭಜನೆಯನ್ನಗೊಳ್ತದೆ. ಓಕೆನಾ? ಸೊ ಸಣ್ಣ ಕರಳಿನಲ್ಲಿ ನಡೀತಕ್ಕಂಥ ಇದೇ ಪ್ರಕ್ರಿಯೆಗೆ ಏನಂತ ಕರೀತಾರೆ? ಎಮಲ್ಸೀಕರಣ ಅಂತ ಕರೀತಾರೆ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನೀವು ಬರಿಬೇಕಿತ್ತು.
ಇನ್ನು 2 ಮಾರ್ಕ್ಸ್ ಕ್ವಶನಲ್ಲಿ ಪರಾವರ್ತಿತ ಚಾಪ ಎಂದರೆ ಏನು? ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಬಹೆಟ್ ಆಗಲೇಬೇಕು. ಪರಾವರ್ತಿತ ಪ್ರತಿಕ್ರಿಯೆಯು ಹರಿದು ಹೋಗುವ ಸಂಪರ್ಕದ ದಾರಿಯನ್ನ ಪರಾವರ್ತಿತ ಚಾಪನೆ ಅಂತೀವಿ. ಕಾಯಜ ಸಂತಾನೋತ್ಪತ್ತಿ ಅಂದ್ರೆ ಏನು? ಅನೇಕ ಸಸ್ಯಗಳ ಬೇರು, ಕಾಂಡ ಮತ್ತೆ ಎಲೆಗಳಂತಹ ಭಾಗಗಳು ಹೊಸ ಸಸ್ಯಗಳಾಗಿ ಬೆಳೀತವೆ. ಇದನ್ನೇ ಕಾಯಜ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಇನ್ನು ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ ಗಣಿತೀಯವಾಗಿ ವ್ಯಕ್ತಪಡಿಸಿ ಅಂತ ಕೇಳಿದಾರ. ಅಂದ್ರೆ ವಾಹಕದಲ್ಲಿ ಸ್ಥಿರ ವಿದ್ಯುತ್ ಪ್ರವಾಹದಿಂದಾಗಿ ಉಂಟಾದ ಉಷ್ಣದ ಪ್ರಮಾಣ ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ವಿದ್ಯುತ್ ರೋಧಕ್ಕೆ, ಕಾಲಗಳಿಗೆ ನೇರ ಅನುಪಾತದಲ್ಲಿ ಇರ್ತದೆ. H is equal to I square RT ಅನ್ನೋದೇ ಜೌಲನ ಉಷ್ಣೋತ್ಪಾದನಾ ನಿಯಮದ ಗಣಿತೀಯ ಸೂತ್ರ. ಇನ್ನು ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರಗಳ ಚಿತ್ರಗಳನ್ನು ಕೇಳಿದರೆ, ಸೊ ಇದು ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರಗಳ ಚಿತ್ರ ಇತ್ತು. ಇದು ಕೂಡ ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೊಳ್ರಿ. ಇನ್ನು ನೆಫ್ರಾನ್ನ ರಚನೆ ಚಿತ್ರವಿರುವ ಭಾಗಗಳನ್ನು ಗುರುತಿಸಬೇಕಿತ್ತು. ಇದು ಕೂಡ 2 ಅಂಕಕ್ಕೆ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ನೆಫ್ರಾನ್ನ ರಚನೆ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇದು ಕೂಡ ಸೂಕ್ಷ್ಮವಾಗಿ ಗಮನಿಸಿ ಕರೆಕ್ಟಾಗಿರ್ತಕ್ಕಂಥ ಪಾರ್ಟ್ಸ್ಗಳನ್ನು ನೀವೇನು ಮಾಡಬೇಕು, ಬರಿಬೇಕು. 21, ವಸ್ತುವನ್ನ ಪೀನ ಮಸೂರದ ಪ್ರಧಾನ ಸಂಗಮ F1 ನಲ್ಲಿ ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ಚಿತ್ರವನ್ನ ಬರೆಯಿರಿ. ನೋಡಿ, ಪೀನ ಮಸೂರ ಇದೆ, F1 ಇದೆ. ಸೊ F1 ದಲ್ಲಿ ಇಟ್ಟಿದ್ದಾರೆ. ಸೊ ಅವಾಗ ಯಾವ ತರನಾಗಿರ್ತಕ್ಕಂಥ ಪ್ರತಿಬಿಂಬ ಮೂಡ್ತದ ಅನ್ನೋದನ್ನೇ ಬರಿಬೇಕಿತ್ತು. 22, ನಿರ್ದಿಷ್ಟ ಗುಣವಿರುವ ಜೀವಿಗಳು ಜೀವಿ ಸಮೂಹವೊಂದರಲ್ಲಿ ಹೆಚ್ಚಾಗುವ ವಿವಿಧ ರೀತಿಗಳು ಯಾವುವು ಅಂತ ಕೇಳಿದರೆ ಅದು ನಿಸರ್ಗದ ಆಯ್ಕೆ ಮತ್ತು ಅನುವಂಶೀಯ ದಿಕ್ಚ್ಯುತಿ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ ನೋಡಿ, ಅಲೈಂಗಿಕ ಸಂತಾನೋತ್ಪತ್ತಿಗಿಂತ ಲೈಂಗಿಕ ಸಂತಾನೋತ್ಪತ್ತಿಯ ಅನುಕೂಲಗಳು ಏನು? ಇಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಜೀವಿಗಳಲ್ಲಿ ಭಿನ್ನತೆಗಳು ಉಂಟಾಗಲು ಕಾರಣ. ಈ ಭಿನ್ನತೆಗಳು ಒಂದು ಜೀವಿ ವಿಭಿನ್ನ ವಾತಾವರಣದಲ್ಲಿ ಬದುಕಲು ಮತ್ತು ವಿವಿಧ ರೀತಿಯ ಪರಿಸರಕ್ಕೆ ಹೊಂದಿಕೊಳ್ಳಲು ಸಹಾಯ ಮಾಡ್ತದೆ. ಅಲೈಂಗಿಕ ಸಂತಾನೋತ್ಪತ್ತಿ ತಮ್ಮ ಮುಂದಿನ ಪೀಳಿಗೆಯಲ್ಲಿ ಯಾವುದೇ ಭಿನ್ನತೆಯನ್ನು ಉಂಟು ಮಾಡೋದಿಲ್ಲ ಅನ್ನೋದನ್ನು ನೀವು ಬರಿಬೇಕಿತ್ತು. ಇನ್ನು ಬೆಳ್ಳಿಯ ಕ್ಲೋರೈಡ್ ಅನ್ನ ಗಾಢ ಬಣ್ಣ ಹೊಂದಿದ ಗಾಜಿನ ಸಂಗ್ರಾಹಕಗಳಲ್ಲೇ ಸಂಗ್ರಹಿಸಿ ಇಡಬೇಕು ಏಕೆ? ಇಲ್ಲಿ ಉತ್ತರದಲ್ಲಿ ಏನ್ ಬರಿಬೇಕಾಗಿತ್ತಂದ್ರೆ ಬೆಳ್ಳಿಯ ಕ್ಲೋರೈಡ್ ಅನ್ನ ಪಾರದರ್ಶಕವಾದ ಗಾಜಿನ ಸಂಗ್ರಾಹಕದಲ್ಲಿ ಸಂಗ್ರಹಿಸಿ ಇಟ್ಟರೆ ಅದು ಸೂರ್ಯನ ಬೆಳಕಿನ ಶಕ್ತಿಯನ್ನ ಹೀರಿಕೊಂಡು ಬೆಳ್ಳಿ ಲೋಹ ಮತ್ತೆ ಕ್ಲೋರಿನ್ ಅನಿಲವಾಗಿ ವಿಭಜನೆ ಹೊಂದುತ್ತದೆ. ಈ ದಟ್ಟವಾದ ಬಣ್ಣ ಹೊಂದಿದ ಗಾಜಿನ ಸಂಗ್ರಾಹಕಗಳು ಸೂರ್ಯನ ಬೆಳಕಿಗೆ ಅಪಾರದರ್ಶಕ. ಆದ್ದರಿಂದ ಬೆಳ್ಳಿಯ ಕ್ಲೋರೈಡ್ ಅನ್ನ ಗಾಢ ಬಣ್ಣ ಹೊಂದಿದ ಗಾಜಿನ ಸಂಗ್ರಾಹಕಗಳಲ್ಲಿ ಸಂಗ್ರಹಿಸಿ ಇಡಬೇಕು. ಒಂದು ಡಯಾಪ್ಟರ್ ಅನ್ನ ನಿರೂಪಿಸಿರಿ, ಪೀನ ಮತ್ತು ನಿಮ್ನ ಮಸೂರದ ಸಾಮರ್ಥ್ಯ ತಿಳಿಸಿ. ನೋಡಿ, 1 ಮೀಟರ್ ಸಂಗಮ ದೂರವನ್ನು ಹೊಂದಿರುವ ಮಸೂರದ ಸಾಮರ್ಥ್ಯಕ್ಕೆ 1 ಡಯಾಪ್ಟರ್ ಅಂತ ಕರೀತಾರೆ. ಇನ್ನು ಪೀನ ಮಸೂರದ ಸಾಮರ್ಥ್ಯ ಧನಾತ್ಮಕ ಇದ್ರೆ ನಿಮ್ನ ಮಸೂರದ ಸಾಮರ್ಥ್ಯ ಯಾವತ್ತೂ ಏನಾಗಿರ್ತದಪ್ಪ ಅಂದ್ರೆ ಋಣಾತ್ಮಕವಾಗಿರ್ತದೆ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಇತ್ತು. ಮುಂದಿನ ಪ್ರಶ್ನೆ, ಒಂದು ನೇರವಾದ ವಾಹಕ ತಂತಿಯ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳ ಮಾದರಿಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿರಿ. ನೋಡಿ, ವಾಹಕ ತಂತಿಯ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಏಕಕೇಂದ್ರೀಯ ವೃತ್ತಿಯ ಮಾದರಿಯ ಚಿತ್ರ ಅಂತ ಇದೆ, ಇದು ಕೂಡ ಇಂಪಾರ್ಟೆಂಟ್. ಇನ್ನು 2 ಮಾರ್ಕ್ಸಿಗೆ ಜೈವಿಕ ಅನಿಲ ಸ್ಥಾವರದ ಸಾಂಕೇತಿಕ ಚಿತ್ರ ಅಂತ ಕೇಳ್ತಾರೆ. ಸೊ ಇದು ಕೂಡ ನೀವೇನು ಮಾಡ್ಬೋದಪ್ಪ ಅಂದ್ರೆ ಆರಾಮಾಗಿ ಈಸಿಯಾಗಿ ಬಿಡಿಸಿ ಅದರ ಭಾಗಗಳನ್ನು ಗುರುತಿಸಬಹುದು. ಇನ್ನು ನಿಮ್ನ ದರ್ಪಣದಲ್ಲಿ ವಸ್ತುವಿನ ಸ್ಥಾನವನ್ನ ಅನಂತದಲ್ಲಿರಿಸಿದಾಗ ಉಂಟಾಗೋ ರೇಖಾಚಿತ್ರವನ್ನ ಬರೀರಿ. ಮತ್ತೆ ಈ ವಸ್ತುವಿನ ಸ್ಥಾನ, ಪ್ರತಿಬಿಂಬದ ಸ್ಥಾನ, ಪ್ರತಿಬಿಂಬದ ಗಾತ್ರ, ಈ ಪ್ರತಿಬಿಂಬದ ಸ್ವಭಾವವನ್ನು ನಿಮಗೆ ತಿಳಿಸ್ಲಿಕ್ಕೆ ಏನ್ ಮಾಡಿದಾರಪ್ಪ ಅಂದ್ರೆ ಹೇಳಿದಾರ. ಇಲ್ಲಿ ಏನ್ ಬರಿಬೋದು, ಈ ತರ ರೇ ಡಯಾಗ್ರಾಮ್ ಹಾಕಿ ವಸ್ತುವಿನ ಸ್ಥಾನ ಅನಂತದಲ್ಲಿದ್ದಾಗ ಪ್ರತಿಬಿಂಬದ ಸ್ಥಾನ ಸಂಗಮ ಬಿಂದು ಎಫ್ನಲ್ಲಿ, ಪ್ರತಿಬಿಂಬದ ಗಾತ್ರ ಅತಿ ಚಿಕ್ಕ ಚುಕ್ಕೆ ಗಾತ್ರ, ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಕಾದ ಅಂತ ಬರೀರಿ. ಇನ್ನ ಮಯೋಫಿಯಾ ಅಂದ್ರೆ ಏನು, ಈ ಮಯೋಫಿಯಾ ಅಥವಾ ಸಮೀಪ ದೃಷ್ಟಿಯನ್ನು ಸೂಚಿಸುವ ರೇಖಾಚಿತ್ರವನ್ನ ಬರೀರಿ ಅಂತ ಹೇಳಿದಾರ. ಈ ವ್ಯಕ್ತಿ ಸಮೀಪದ ವಸ್ತುವನ್ನ ಸ್ಪಷ್ಟವಾಗಿ ಹಾಗೂ ದೂರದ ವಸ್ತುಗಳನ್ನ ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲದ ದೃಷ್ಟಿದೋಷ ಮಯೋಫಿಯಾ. ಸೊ ಇದು ಅಂದ್ರೆ ಸಮೀಪ, ಮಯೋಫಿಯಾ ಅಂದ್ರೆ ಸಮೀಪ ದೃಷ್ಟಿದೋಷ. ಸೊ ಇದ್ರದ್ದು ರೇ ಡಯಾಗ್ರಾಮ್ ಅನ್ನ ರೇಖಾಚಿತ್ರವನ್ನ ಸಹಿತ ನೀವು ಇಷ್ಟು ನೀಟಾಗಿ ಬಿಡಿಸಬೇಕಿತ್ತು. ಇನ್ನು ರಾಸಾಯನಿಕ ಸಮೀಕರಣಗಳು 3 ಮಾರ್ಕ್ಸಿಗೆ ಕೇಳ್ತಾರೆ, ಚೆನ್ನಾಗಿ ಕಲ್ಕೊಂಡು ಹೋಗ್ರಿ. Calcium hydroxide plus carbon dioxide, calcium carbonate plus ನೀರು, CaOH twice plus CO2, CaCO3 plus H2O. ಸತು ಪ್ಲಸ್ ಬೆಳ್ಳಿಯ ನೈಟ್ರೇಟ್, ಸತುವಿನ ನೈಟ್ರೇಟ್ ಪ್ಲಸ್ ಬೆಳ್ಳಿ, Zn plus 2 MgNO3, ZnNO3 twice plus 2 Ag. Next aluminium plus ತಾಮ್ರದ ಕ್ಲೋರೈಡ್, ಅಲ್ಯೂಮಿನಿಯಂ ಕ್ಲೋರೈಡ್ ಪ್ಲಸ್ ತಾಮ್ರ ಅಂತ ಇದೆ. ಇಲ್ಲಿ 2Al plus 3 CuCl2, 2Al Cl3 plus 3 Cu ಅಂತ ಇತ್ತು. ಇನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ತನ್ನ ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಇಡಬೇಕು ಏಕೆ? ನೋಡಿ, ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ತೇವಾಂಶ ನಿರೋಧಕ ಸಂಗ್ರಹದಲ್ಲಿ ಇಡ್ತಾರೆ ಏಕೆ? ಅದು ತೇವಾಂಶದಲ್ಲಿರುವ ನೀರಿನೊಂದಿಗೆ ಸೇರಿ ಪುನಃ ಅದು ಗಟ್ಟಿಯಾದ ಜಿಪ್ಸಮ್ ಆಗಿ ಪರಿವರ್ತನೆ ಆಗ್ತದ. CaSO4 1/2 H2O plus 1/2 H2O. So CaSO2 plus 2 H2O ಅನ್ನೋದು ಅದರ ಸೂತ್ರ ಇತ್ತು. ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಕ್ರಿಯಾಶೀಲ ಲೋಹಕ್ಕೆ ಸೇರಿಸಿದಾಗ ಬಿಡುಗಡೆಯಾದ ಅನಿಲ ಯಾವುದು? ಮತ್ತೆ ಕಬ್ಬಿಣವು ಸಾರರಿಕ್ತ H2SO4 ಜೊತೆ ಪ್ರತಿವರ್ತಿಸುವುದರ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೀರಿ. ಅದು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ ಅಂತ ಇತ್ತು. ಅಂದ್ರೆ ಕಬ್ಬಿಣ ಈ ಸಾರರಿಕ್ತ H2SO4 ಜೊತೆ ಪ್ರತಿವರ್ತಿಸೋದರ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಕೇಳಿದ್ರೆ Fe plus H2SO4 4 FeSO4 plus H2 ಅಂತಾನೆ ಬರೀರಿ. ಇನ್ನು ಸಸ್ಯಗಳಲ್ಲಿ ನೀರು ಮತ್ತು ಖನಿಜಗಳ ಸಾಗಾಣಿಕೆ ಹೇಗೆ ಆಗ್ತದೆ ಅಂತ ಕೇಳಿದ್ದಾರೆ. ಎಸ್, ಈ ಸಸ್ಯಗಳು ನೀರಿನ ಬೇರಿನ ಮೂಲಕ ಹೀರಿಕೊಂಡ ನೀರಿನ ಬಹು ಅಂಶವನ್ನ ಪತ್ರರಂಧ್ರಗಳ ಮೂಲಕ ಹೊರಹಾಕ್ತವ. ಇದನ್ನೇ ನಾವು ಬಾಷ್ಪ ವಿಸರ್ಜನೆ ಅಂತೀವಿ. ಅಂದ್ರೆ ಬೆಳಗಿನ ಸಮಯದಲ್ಲಿ ಪತ್ರರಂಧ್ರಗಳು ತೆರೆಯೋದ್ರಿಂದ ಹೆಚ್ಚು ಬಾಷ್ಪ ವಿಸರ್ಜನೆ ಉಂಟಾಗ್ತದ. ಈ ಬಾಷ್ಪ ವಿಸರ್ಜನೆಯಿಂದ ಉಂಟಾಗುವ ಸೆಳೆತ ಝೈಲಮ್ನಲ್ಲಿ ನೀರು ಮೇಲೆತ್ತಲು ಸಹಕಾರಿಯಾಗ್ತದ. ರಾತ್ರಿ ಸಮಯದಲ್ಲಿ ಪತ್ರರಂಧ್ರಗಳು ಮುಚ್ಚಿರೋದ್ರಿಂದ ಬೇರಿನ ಒತ್ತಡದ ಪರಿಣಾಮ ನೀರನ್ನ ಸಾಗಿಸ್ಲಿಕ್ಕೆ ಸಹಕಾರಿ ಆಗ್ತದೆ.
ಇನ್ನು ಸಸ್ಯಗಳಲ್ಲಿ ಆಹಾರದ ಸಾಗಾಣಿಕೆ ಹೇಗೆ ಆಗ್ತದೆ ನೋಡಿ. ದ್ಯುತಿ ಸಂಶ್ಲೇಷಣೆಯಲ್ಲಿ ಉತ್ಪತ್ತಿಯಾದ ವಸ್ತುಗಳನ್ನು ಎಲೆಗಳಿಂದ ಸಸ್ಯದ ಎಲ್ಲ ಭಾಗಗಳಿಗೂ ಫ್ಲೋಯಂ ಮೂಲಕ ಸಾಗಿಸುವುದೇ ವಸ್ತು ಸ್ಥಾನಾಂತರಣ ಅಂತ ಕರಿತೀವಿ. ಅಂದ್ರೆ ಆಹಾರ ಮತ್ತು ಇತರ ವಸ್ತುಗಳ ವಸ್ತು ಸ್ಥಾನಾಂತರವು ಜರಡಿ ನಳಿಕೆಗಳ ಮೂಲಕ ಸಂಗಾತಿ ಜೀವಕೋಶಗಳ ಸಹಾಯದಿಂದ ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕಿನಲ್ಲಿ ನಡೀತದ. ಈ ವಸ್ತು ಸ್ಥಾನಾಂತರವನ್ನ ATPಯಲ್ಲಿರುವ ಶಕ್ತಿಯನ್ನ ಬಳಸಿ ನಡೀತದೆ. ಇನ್ನು ನಡಿಗೆ ಮತ್ತು ಪರಾವರ್ತಿತ ಕ್ರಿಯೆಗಳ ನಡುವಿನ ವ್ಯತ್ಯಾಸ. ನಡಿಗೆ ಐಚ್ಛಿಕ ಕ್ರಿಯೆ, ಪರಾವರ್ತಿತದ್ದು ಅನೈಚ್ಛಿಕ ಕ್ರಿಯೆ. ನಡಿಗೆ ಮೆದುಳು ನಿಯಂತ್ರಣ, ಪರಾವರ್ತಿತ ಪ್ರತಿಕ್ರಿಯೆ ಮೆದುಳು ಬಳ್ಳಿ ನಿಯಂತ್ರಣ. ನಡಿಗೆದಲ್ಲಿ ಚಿಂತನೆ ಇರ್ತದೆ, ಸೊ ಪರಾವರ್ತಿತ ಕ್ರಿಯೆಯಲ್ಲಿ ಚಿಂತನೆ ಇರೋದಿಲ್ಲ. ನಡಿಗೆ ನಿಧಾನವಾಗಿ, ಪರಾವರ್ತಿತ ಪ್ರತಿಕ್ರಿಯೆ ಕ್ಷಿಪ್ರವಾಗಿ ನಡೀತದೆ. ಇನ್ನು ಕಾರಣಗಳನ್ನು ಕೊಡಬೇಕು. ನಕ್ಷತ್ರಗಳು ಮಿನುಗ್ತವೆ ಏಕೆ? ನೋಡಿ, ಈ ನಕ್ಷತ್ರಗಳಿಂದ ಬರುವ ಬೆಳಕಿನ ಕಿರಣಗಳು ವಾಯುಮಂಡಲದಲ್ಲಿನ ವಕ್ರೀಭವನದಿಂದ ಸ್ವಲ್ಪ ಮಟ್ಟಿಗೆ ಬಾಗ್ತದೆ. ಇದರಿಂದ ನಕ್ಷತ್ರಗಳ ಸ್ಥಾನ ತೋರಿಕೆ ಬದಲಾದಂತೆ ನಮಗೆ ಭಾಸವಾಗ್ತದೆ. ಇನ್ನು ಗ್ರಹಗಳು ಮಿನುಗೋದಿಲ್ಲ ಏಕೆ ಅಂತ ಪ್ರಶ್ನೆ ಇದೆ. ಗ್ರಹಗಳು ಭೂಮಿಗೆ ಬಹಳ ಹತ್ತಿರವಿರುವುದರಿಂದ ಮತ್ತೆ ಅವು ಬಿಂದು ಮೂಲದಂತೆ ವರ್ತಿಸದೆ ವಿಸ್ತರಿಸಿದ ಬೆಳಕಿನ ಮೂಲಗಳಂತೆ ವರ್ತಿಸೋ ಕಾರಣ. ಇನ್ನು ವಾಸ್ತವಕ್ಕಿಂತ ಶೀಘ್ರ ಸೂರ್ಯೋದಯ ಮತ್ತೆ ವಿಳಂಬ ಸೂರ್ಯಾಸ್ತ ಉಂಟಾಗ್ತದೆ ಏಕೆ? ನೋಡಿ, ಈ ವಾಯುಮಂಡಲದಲ್ಲಿನ ವಕ್ರೀಭವನದಿಂದ ಸೂರ್ಯ ವಾಸ್ತವ ಸಮಯಕ್ಕಿಂತ 2 ನಿಮಿಷ ಮೊದಲು ಹಾಗೂ ಸೂರ್ಯಾಸ್ತದ 2 ನಿಮಿಷದ ನಂತರನೇ ಗೋಚರಿಸ್ತಾನೆ ಅಂತ ಇತ್ತು. ಇನ್ನು ಇದರಲ್ಲಿ ಯಾವ ದರ್ಪಣಗಳನ್ನು ಬಳಸ್ತಾರೆ ಅಂತ ಕೇಳಿದ್ದಾರೆ. ನೋಡಿ, ಕಾರಿನ ಹೆಡ್ಲೈಟ್ಗಳಲ್ಲಿ ಬಳಸೋದು ನಿಮ್ನ ದರ್ಪಣಗಳನ್ನು ಬಳಸ್ತಾರೆ. ವಾಹನದ ಪಾರ್ಶ್ವ ಮತ್ತು ಹಿನ್ನೋಟದಲ್ಲಿ ಅಲ್ಲಿನೂ ಕೂಡ ಪೀನ ದರ್ಪಣ ಬಳಸ್ತಾರೆ. ಕಾರಿನ ಹೆಡ್ಲೈಟ್ ನಿಮ್ನ, ವಾಹನದ ಪಾರ್ಶ್ವ ಹಿನ್ನೋಟ ಪೀನ, ಆಮೇಲೆ ಸೌರ ಕುಲುಮೆಗಳಲ್ಲಿ ಬಳಸೋದು ನಿಮ್ನ ದರ್ಪಣ. ಇದು ಕೂಡ ನಿಮಗೆ ಗೊತ್ತಿರಬೇಕು. ಇನ್ನು ವಿದ್ಯುತ್ ಜನಕದ ಚಿತ್ರವನ್ನು ಬರಿಬೇಕಾಗಿತ್ತು. ಸೊ ಬರೆದು ಇದರಲ್ಲಿ ಕುಂಚ ಮತ್ತು ಉಂಗುರಗಳನ್ನು ಗುರುತಿಸಲಿಕ್ಕೆ ಕೇಳ್ತಾರೆ, ಪ್ರಾಕ್ಟೀಸ್ಗಳನ್ನು ಮಾಡ್ಕೊಡ್ರಿ. ಇನ್ನು ಶಕ್ತಿಯ ಆದರ್ಶ ಆಕಾರದ ಗುಣಗಳು ನೋಡಿ, ಅಲ್ಲಿ ಏನು ಬರಿಬೇಕು? ಉತ್ತಮ ಆಕಾರ, ಸುಲಭವಾಗಿ ದೊರಿಬೇಕು, ಸುಲಭವಾಗಿ ಸಂಗ್ರಹಿಸಬೇಕು, ಸಾಗಿಸಲು ಸಾಧ್ಯ, ಮಿತವ್ಯಯಕಾರಿ. ಇನ್ನು ಸೌರಶಕ್ತಿ ಉಪಯೋಗಿಸಿ ಕೆಲಸ ಮಾಡೋ 4 ಸಾಧನಗಳಂದ್ರೆ ಅದು ಸೌರ ಕುಕ್ಕರ್, ಸೌರ ಜಲತಾಪಕ, ಸೌರಕೋಶ, ಸೌರ ಕುಲುಮೆ. ಇನ್ನು ಆಣೆಕಟ್ಟೆಗಳನ್ನು ನಿರ್ಮಿಸೋದ್ರಿಂದ ಆಗೋ ಅನುಕೂಲ ಮತ್ತು ಅನಾನುಕೂಲಗಳು. ಅನುಕೂಲಗಳಂದ್ರೆ ವ್ಯವಸಾಯಕ್ಕೆ ನೀರು ಸಿಗ್ತದ, ವಿದ್ಯುತ್ತನ್ನು ಉತ್ಪಾದನೆ, ಆಮೇಲೆ ನಗರ ಪ್ರದೇಶಗಳಿಗೆ ನೀರಿನ ಸರಬರಾಜು. ಅನಾನುಕೂಲಗಳಂದ್ರೆ ಇದು ಗುಡ್ಡುಗಾಡು ಪ್ರದೇಶಗಳಲ್ಲಿ ಏನಾಗ್ತದಪ್ಪ ಅಂದ್ರೆ ಸಮಸ್ಯೆ ಆಗ್ತದ. ಆಮೇಲೆ ಪುನರ್ವಸತಿ ಆಗಬೇಕು, ಅರಣ್ಯ ನಾಶ, ಜೀವ ವೈವಿಧ್ಯತೆ ನಾಶ, ಪರಿಸರ ಅಸಮತೋಲನ, ಹೆಚ್ಚು ಹಣವ್ಯಯ, ನೀರನ್ನು ಸಮ ಪ್ರಮಾಣದಲ್ಲಿ ಹಂಚಿಕೆ ಮಾಡೋದು ಕಷ್ಟ. ಚುಕ್ಕಿ ರಚನೆ, ಡಾಟ್ ಸ್ಟ್ರಕ್ಚರ್ ಅಂತಾರೆ, ಕಲ್ಕೊಳ್ಳೇಬೇಕು. ಇದು ನೈಟ್ರೋಜನ್ ಅಣು ಮತ್ತೆ ಮೀಥೇನ್, ಇದರ ಒಂದು ಡಾಟ್ ಸ್ಟ್ರಕ್ಚರ್ ಅದೇ ಚುಕ್ಕಿ ರಚನೆ, ಅದನ್ನು ಕೂಡ ನೋಡ್ಕೊಳ್ರಿ. ಆಮೇಲೆ ಇದು ಸೈಕ್ಲೋಹೆಕ್ಸೇನ್ ಮತ್ತೆ ಬೆಂಜಿನ ಒಂದು ಏನ್ ಕೇಳಿದಾರಪ್ಪ ಅಂತಂದ್ರೆ ರಚನಾ ಸೂತ್ರಗಳನ್ನ ಕೇಳಿದ್ದಾರೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇಷ್ಟಿತ್ತು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಅಂತ ಹೇಳ್ತಾ, ಬಹಳ ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವ, ಚೆನ್ನಾಗಿ ಕಲಿತ್ರೆ ಖಂಡಿತವಾಗಿ ಸ್ಕೋರ್ ಆಗ್ತದ ಅಂತ ಹೇಳ್ತಾ, ಸೊ ನೀವು ಎಸ್ ಅಂದ್ರೆ ಇನ್ನೊಂದು ಪ್ರಶ್ನೆ ಪತ್ರಿಕೆಯೊಂದಿಗೆ ಸಿಗ್ತೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯದಿರಿ. ಬಾಯ್.